ಹುಟ್ಟಿದ ಸಾಯಲಿಬೇಕು. ಹುಟ್ಟಿದ ಸಾಯಲಿಬೇಕು, ತಿಳ್ಕೊಂಡ ನಡಿಯಣ್ಣ, ಹಣ್ಣದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ. ನೀ ಕೇಳೋ ಜಾಣ, ಒಪ್ಪದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ. ಹುಟ್ಟಿದ
ಸಾಯಲಿಬೇಕು,
ಹುಟ್ಟಿದ
ಸಾಯಲಿಬೇಕು, ತಿಳ್ಕೊಂಡ ನಡೆಯಣ್ಣ. ಹಣ್ಣದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ. ನೀ ಕೇಳೋ ಜಾಣ, ಮುಪ್ಪದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ.
ಹುಟ್ಟಿದೊಮ್ಮೆ ಸಾಯಲಿಬೇಕು, ಹುಟ್ಟಿದೊಮ್ಮೆ ಸಾಯಲಿಬೇಕು, ತಿಳ್ಕೊಂಡ ನಡೆಯಣ್ಣ, ಹಣ್ಣದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ. ನೀ ಕೇಳೋ ಜಾಣ, ಒಪ್ಪದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ. ಹುಟ್ಟಿದೊಮ್ಮೆ
ಸಾಯಲಿಬೇಕು, ಹುಟ್ಟಿದೊಮ್ಮೆ ಸಾಯಲಿಬೇಕು,
ತಿಳ್ಕೊಂಡು ನಡೆಯಣ್ಣ,
ಹಣ್ಣದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ. ನೀ ಕೇಳೋ ಜಾಣ, ಮುಪ್ಪದ ಮ್ಯಾಲ ಬದಲಾಗತ್ತದೋ ನಿನ್ನ ಬಣ್ಣ.
ಶಿವ ಕೊಟ್ಟ ಬಾಡಿಗೆ ಮನಿಯೋ ಇರಬೇಕು ಮಾಡಿ ಹಾಸನ. ಅವಗುಣಳದು ಅಜ್ಞಾನ ಕಳೆಯೋ ಬಿಟ್ಟೋಗತ್ತದ ವ್ಯಾಸನ.
ಇದು ಪರಮಾತ್ಮ ಕೊಟ್ಟುದು ಮನಿಯದ. ಇದ್ರ ಎಷ್ಟು ಕಿಮ್ಮತ್ತದ ನಿಮಗೆ ಗೊತ್ತದಿಲ್ಲ ಏರಿಕುನ.
ಈ ಮನಿ ಕಿಮ್ಮತ್ತ.
ಒಮ್ಮ ಉಸಲು ಒಳಗೆ ಹೋಗಿ ಹೊರಗೆ ಬರಬೇಕಾದ್ರೆ ಮಹಾತ್ಮರು ಹೇಳ್ಯಾರ, ಒಮ್ಮ ಮನುಷ್ಯನ ಉಸಲು ಒಳಗೆ ಬಂದು ಹೊರಗೆ ಹೋಗ್ಬೇಕಾದ್ರೆ ಒಂದು ಬಂಗಾರದ ನಾಣ್ಯಗಳು 1000 ನಾಣ್ಯಗಳು ಎಷ್ಟು ಕಿಮ್ಮತ್ತದ.
ಹೌದು. ಹೌದು ಹೌದು.
1000 ನಾಣ್ಯ ರೀ ಬಂಗಾರದು. 1000 ನಾಣ್ಯದ ಎಷ್ಟು ಕಿಮ್ಮತ್ತದ. ಒಮ್ಮ ಉಸುರು ಒಳಗೆ ಹೋಗಿ ಹೊರಗೆ ಬರ್ಲಕ್ಕ 1000 ನಾಣ್ಯದಟ್ಟು ಕಿಮ್ಮತ್ತದ ನೋಡ್ರಿ.
ನೋಡ್ರಿ, ಬರೇ ಉಸುಲು ಹೊರಗೆ ಹೋಗಿ ಒಳಗೆ ಬರ್ಲಾಕ
24 ತಾಸಿನೊಳಗೆ ಎಷ್ಟು ಸಾರಿ ಹೋಗಿರ್ಬೇಕು, ಎಷ್ಟು ಸಾರಿ ಉಸುರು ಹೊರಗೆ ಬಂದಿರ್ಬೇಕು.
21,000 ಸಾಸಿ ಏನ್ರಿ ಗೌಡ್ರ?
ನೋಡ್ರಿ, ಒಮ್ಮೆ ಹೋಗಿ ಬರ್ಬೇಕಾದ್ರೆ ಒಂದು ಬಂಗಾರದ ನಾಣ್ಯ 1000 ನಾಣ್ಯದಟ್ಟು ಬರೇ ಒಮ್ಮೆ ಹೋಗಿ ಬರ್ಲಕ್ಕ ಕಿಮ್ಮತ್ತದ.
ಹಿಂಗ 21,600 ಸಲ ಹೋಗಿ ಬಂದು ಮಾಡ್ಯದಿದು.
ಎಷ್ಟು?
21,600.
ಎಷ್ಟು ತಾಸಿನೊಳಗ?
ಇದು 24 ತಾಸಿನೊಳಗ.
ಎಷ್ಟು ಕಿಮ್ಮತ್ತಾಗಿರ್ಬೇಕ್ರಿ? ಅದಕ್ಕೆ ಶರಣರು ಹೇಳ್ಯಾರ.
ಏನಂತ?
ಕೇಳ್ರಿ ಗೌಡ್ರ.
ಶಿವ ಕೊಟ್ಟ ಬಾಡಿಗೆ ಮನೆಯೋ ಇರಬೇಕು ಮಾಡಿ ಹಾಸನ.
Hello hello.
ಅವಗುಣಳದು ಅಜ್ಞಾನ ಕಳೆಯೋ ಬಿಟ್ಟೋಗುತ್ತದ ವ್ಯಾಸನ. ದಶ ಏನ್ರಿ ದನಗಳಿಗಿಡದು, ದಶ ಏನ್ರಿ ದನಗಳಿಗಿಡದು, ಹಾಕಪ್ಪ ಮುಗದಾಣ. ಹಣ್ಣದ ಮ್ಯಾಲ ಬದಲಾಗತ್ತದು ನಿನ್ನ ಬಣ್ಣ, ನೀ ಕೇಳೋ ಜಾಣ. ಬಪ್ಪದ ಮ್ಯಾಲ ಬದಲಾಗತ್ತದು ನಿನ್ನ ಬಣ್ಣ.
ಹುಟ್ಟಿದೊಮ್ಮೆ ಸಾಯಲೇಬೇಕು, ಹುಟ್ಟಿದೊಮ್ಮೆ ಸಾಯಲೇಬೇಕು, ತಿಳ್ಕೊಂಡು ನಡೆಯಲ್ಲ. ಹಣ್ಣದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ, ನೀ ಕೇಳೋ ಜಾಣ. ಒಪ್ಪದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ.
ಸಂಸಾರ ಎಂಬುದು ಸಾಗರ ಹೊಳೆಯೋ, ಅದಕ್ಕೆ ಲುಟಿ ಕಾಣ. ಮಾಯ ಮೆಟ್ಟಿ ಹೊರಗ ಬರ್ಬೇಕಾದ್ರ ಗುರುವೇ ರಾಮ ಸಾಧನ ಮಾಡಿ ಸಾಧುರಾಗಬೇಕಲ್ಲ, ಸಾಧನ ಮಾಡಿ ಸಾಧುರಾಗಬೇಕಲ್ಲ, ಸಮಯದ ದಿನಮಾನ ಹಣ್ಣದ ಮೇಲೆ ಬದಲಾಗತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಮುಪ್ಪದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಹುಟ್ಟಿದ ಸಾಯಲೇಬೇಕು, ಹುಟ್ಟಿದ ಸಾಯಲೇಬೇಕು, ತಿಳ್ಕೊಂಡು ನಡೆಯೋಣ. ಹಣ್ಣದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ. ನೀ ಕೇಳೋ ಜಾಣ, ಒಪ್ಪದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ.
ನಾಗಮಲ್ಲ ಜಪ ಸತಿ ಪತಿಗಳದು ಕಕ್ಕಳ ಮೇಲೆ ಸ್ಥಾನ. ಕಲ್ಲೂರ ಸಿದ್ಧನ ಭಕ್ತಿಯ ಮಾಡಿ ಪಡೆದರು ಸಂತಾನ. ಚತ್ತಲಿಂಗ ಜನಸಿ ಬಂದನು, ಚತ್ತಲಿಂಗ ಜನಸಿ ಬಂದನು, ಜಗ ಮಾಡಿ ಕಲ್ಯಾಣ. ಹಣ್ಣದ ಮೇಲೆ ಬದಲಾಗತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಮುಪ್ಪದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಹುಟ್ಟಿದ ಸಾಯಬೇಕು, ಹುಟ್ಟಿದ ಸಾಯಲೇಬೇಕು, ತಿಳ್ಕೊಂಡು ನಡೆಯೋಣ. ಹಣ್ಣದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ. ನೀ ಕೇಳೋ ಜಾಣ, ಮುಪ್ಪದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ.
ಹಾಲ ಮತ್ತಗ ಜನಸಿ ಬಂದನು ಸಂಗೊಳ್ಳಿ ರಾಯಣ್ಣ. ಕೆಂಪ ಮೋತಿ ಬ್ರಿಟಿಷರಿಗೆ ಮೆಟ್ಟಿ ಕೊಟ್ಟನು ಮಣ್ಣ. ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟನಾಗಿ, ಕಿತ್ತೂರ ಚೆನ್ನಮ್ಮನ ಬಲಗೈ ಬಂಟನಾಗಿ ಜಗದ ಉಳ್ಸನ ಬೋನ. ಹಣ್ಣದ ಮೇಲೆ ಬದಲಾಗತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಒಪ್ಪದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಹುಟ್ಟಿದ ಸಾಯಲೇಬೇಕು, ಹುಟ್ಟಿದ ಸಾಯಲೇಬೇಕು, ತಿಳ್ಕೊಂಡು ನಡೆಯೋಣ. ಹಣ್ಣದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ. ಏ ಕೇಳ ಜಾಣ, ಒಪ್ಪದ ಮ್ಯಾಲ ಬದಲಾಗತ್ತದು ನಿನ್ನ ಬಣ್ಣ.
ಸುಕ್ಷೇತ್ರ ಪಂಡರಿಪುರದಾಗ ಎಳದನು ಭಗವಾನ.
ನೋಡ್ರಿ ಎಂತ ಶಕ್ತಿ ಅದ. ಏನು ಮಂಗಳವೇಡ ತಾಲೂಕದೊಳಗೆ ದಂಪತಿದ್ರು ಶಿವಮ್ಮ
ಮತ್ತು ಶಿವಪ್ಪ.
ಅವ್ರ ಮನಿಯೊಳಗೆ ಕೆಲಸ ಮಾಡ್ತೀರಿ ಇವರು ಹರಿಜನ ಪೈಕಿ.
ಹೌದು ಹೌದು.
ಶಿವಮ್ಮ ಮತ್ತು ಶಿವಪ್ಪ.
ಹಾ ಹಾ.
ಏನು ಕೆಲಸ ಮಾಡ್ತಾರೆ ಮಂಗಳವೇಡದೊಳಗೆ?
ಏನ್ ಮಾಡ್ತಾರ?
ಸಾವುಕಾರ ಮನಿ ಒಳಗಿಂದ ಬುಟ್ಟಿ ಒಳಗೆ ಮಾವಿನ ಹಣ್ಣು ಒಯ್ದು ಪಂಡರಪುರಕ್ಕೆ ಹೋಗಿ ಎರಡೂ ಕಾಡಿ ಅಂಗವಿಕಲರು ಏನು ಕೂತಿರ್ತಾರ ಅವರಿಗೆಲ್ಲರಿಗೂ ಒಂದೊಂದು ಮಾವಿನ ಹಣ್ಣು ಕೊಟ್ಟ ಬಾ ಅಂತ ಹೇಳಿ ಸಾವುಕಾರ ಕಳಿಸ್ತಾನೆ ಶಿವಪ್ಪ ಮತ್ತು ಶಿವಮ್ಮ.
ಹಾ. ಭಿಕ್ಷಾಕ, ಹೌದು ಹೌದು.
ಇವರು ದಿವಸ ಒಯ್ದು ಕೇಸಿಂದ ಪಾಂಡುರಂಗನ ಬಾರಿಗೆ ಎರಡೂ ಕಡೆ ಕುಂದಿರ್ತಾರೆ. ಅವರಿಗೆಲ್ಲರಿಗೂ ಒಂದೊಂದು ಮಾವಿನ ಹಣ್ಣು ಕೊಡ್ತಾರೆ ಇವರು.
ಇದು ಒಂದು ನಿತ್ಯದ ಕಾಯಕಿ ಅವ್ರದ್ದು.
ಒಂದು ದಿವಸ ಹಿಂಗಾಗ್ತದೆ.
ಹೆಂಗಾಗ್ತದ?
ಪರಮಾತ್ಮ ಪಾಂಡುರಂಗ ಮುಪ್ಪಾನ ಮುದುಕಾಗಿ ಕೈ ಒಳಗೊಂದು ಬಡಿಗೆ ಹಿಡ್ಕೊಂಡು ಬಾಯಿ ಒಳಗೆ ಜ್ವಲ್ಲ ಸೋರಿಸುವತ್ತು ಇವರು ಮಾವಿನ ಬುಟ್ಟಿ ಕೈ ಒಳಗೆ ಆ ಬುಟ್ಟಿ ಮುಂದೆ ಬಂದು ನಿಂದಿರ್ತಾನೆ.
ಹಾ ಹಾ. ಎದುರು ಬಂದು ನಿಂದಿರ್ತಾನ.
ದಾರಿ ಒಳಗ ನೀವು ಯಾರಿದ್ದೀರಪ್ಪ, ನಮಗೊಂದು ಮಾವಿನಕಾಯಿ ಕೊಡ್ರಿ ಅಂತಾನ.
ಹಾ. ಬಾಳ ಹಸುವಾಗ್ಯದಪ್ಪ, ಒಂದರೆ ಕುಡ್ರಿ.
ಅವಾಗ ಶಿವಮ್ಮ ಮತ್ತು ಶಿವಪ್ಪ ಹೇಳ್ತಾರೆ, ಮಂಗಳವೇಡ ತಾಲೂಕದೊಳಗೆ ಸಾವುಕಾರನ ಕೈ ಒಳಗೆ ನಾವು ಜೀತಿದ್ದೆವು,
ಆಳುಗಳಿದ್ದೆವು.
ನಾವು ಪಾಂಡುರಂಗನ ಮುಂದೆ ಕೂತವ್ರಿಗೆ ಒಂದೊಂದು ಮಾವಿನಕಾಯಿ ಕೊಟ್ಟು ಬಾತ್ ಕಳಿಸ್ಯಾನ.
ಆ ನಿತ್ಯನೇ ಹೋಗ್ತೇವೆ ನಾವು.
ಖರೆ ನಿನಗೊಂದು ಮಾವಿನಕಾಯಿ ಕೊಟ್ಟೆ ಅಂದ್ರೆ ಅಲ್ಲಿ ಒಬ್ಬನಿಗೆ ಕಮ್ಮಿ ಬೀಳ್ತದ, ದಿನ ಲೆಕ್ಕ ಮಾಡಿ ಕೊಡ್ತಾನ.
ಅಲ್ಲಿ ಕಂಬಿದ್ದವ ಬಂದ ರಾಜಾಗ ಫಿರಾದಿ ಹೇಳ್ದಂದ್ರ ನಮಗ ಕೆಲಸದ ಮೇಲಿಂದ ತೆಗಿತಾನ.
ತೆಗಿತಾನಪ್ಪ. ಶಿವಪ್ಪ ಅಂದ, ನಾ ಮಾವಿನಕಾಯಿ ನಿನಗೆ ಕೊಡಲ್ಲ.
ಹೌದು.
ಅವಾಗ ಶಿವಮ್ಮ ಹೇಳ್ತಾಳ, ಏನೋ ನಮ್ಮ ಅಪ್ಪನಗತ್ಲೆ ಹಿರಿಯ ಮನುಷ್ಯ ಅದಾನ, ಬಾಯಿ ಒಳಗೆ ಜ್ವಲ ಸೋರ್ತದ, ಕಾಲಾಗ ಚಪ್ಪಾಲಿಲ್ಲ,
ಏನಂತ? ಹಣ್ಣು ಹಾಗಲ ಹಸದಾದ,
ಹಣ್ಣು ಆಗಲ್ ಹಸ್ತಾನ, ನಮ್ಮ ಅಪ್ಪನ ಗತಿ ಅದಾನ, ಒಂದು ಮಾವಿನಕಾಯಿ ಕೊಡ್ತೀನಿ ಅಂತ ಹೇಳಿ ಬುಟ್ಟಿ ಒಳಗೆ ಕೈ ಹಾಕಿ ಒಂದು ಮಾವಿನಕಾಯಿ ಕೊಡ್ತಾಳ. ಮುಪ್ಪಾನ ಮುದುಕಗ ಪರಮಾತ್ಮನೇ ಅವಾದಾನ.
ಹೌದು ಹೌದು.
ಅವಾಗ ಮಾವಿನಕಾಯಿ ತೋತದ ಮುದುಕ.
ಹಾ.
ಮಾವಿನಕಾಯಿ ತೊಗೊಂಡು ಸ್ವಲ್ಪ ಬಾಯಾಗ ಹಾಕಿ ಚೀಪ್ ಏನ್ ಮಾಡ್ತಾನ, ಇದು ಭಾಳ ಹುಳಿ ಅದ ಯಾವ ನಾವು ಅಲ್ಲ ಅಂದ.
ಅರ್ಧ ತಿಂದು.
ಅರ್ಧ ತಿಂದು ಭಾಳ ಹುಳಿ ಅದ ನಾವು ಅಲ್ಲಂದ.
ಬಾಳ ಹುಳಿ ಅದ ಇದು, ಹೌದು.
ವಲ್ಲ ಅಂದ ಬಳಕ ಶಿವಮ್ಮ ಏನು ಮಾಡಿದಳು, ಅರ್ಧ ತಿಂದು ಮಾವಿನಕಾಯಿ ತನ್ನ ಉಡಿ ಒಳಗಿಟ್ಟುಕೊಂಡಳು.
ಹಾ ಹಾ
ಉಡಿ ಒಳಗೆ ಇಟ್ಕೊಂಡು ಪಂಡರಪುರಕ್ಕೆ ಬರ್ತಾರೆ.
ಹೌದು.
ಪಂಡರಪುರಕ್ಕೆ ಬಂದು ಸರಿಯಾಗಿ ಎಲ್ಲರಿಗೆ ಮಾವಿನಕಾಯಿ ಕುಡುವೊಳಗೆ ಮಾವಿನಕಾಯಿ ಕಮ್ಮು ಬೀಳ್ಬೇಕಾಗಿತ್ತು.
ಒಂದು ಕಮ್ಮಿ ಬೀಳ್ಬೇಕಾಗಿತ್ತಲ್ಲ, ಅದ್ಯಾಕೆ ಕೊಟ್ಟ?
ಖರೆ ಮಾವಿನಕಾಯಿ ಕರೆಕ್ಟ್ ಆಯ್ತು, ಕಮ್ಮು ಬೀಳಿಲ್ಲ.
ಕಮ್ಮು ಬೀಳಿಲ್ಲ.
ಅವಾಗ ಆಶ್ಚರ್ಯ ಆಯ್ತು ಇವರಿಗೆ. ಹಾದ್ಯಾಗ ಒಬ್ಬ ಮಾವಿನಕಾಯಿ ಒಂದು ಮುದುಕಗೂ ಕೊಟ್ಟಿದ್ದೇವೆ, ಇಲ್ಲಿ ಒಂದು ಕಮ್ಮು ಬೀಳಬೇಕಾಗಿತ್ತು. ಮಾವಿನಕಾಯಿ ಯಾವಾಗ ಇಲ್ಲಿ ಕರೆಕ್ಟ್ ಆಗ್ಯದಂದ್ರೆ ಅವ ಹಾದ್ಯಾಗ ಬಂದ ನಾವು ಪರಮಾತ್ಮನೇ ಇದ್ದಿರ್ಬೇಕಂತ ಶಿವಮ್ಮ ತಿಳ್ಕೊಂಡು.
ಹೌದು ಹೌದು.
ಶಿವಮ್ಮ ತಿಳ್ಕೊಂಡು ವಿಚಾರ ಮಾಡ್ತಾಳೆ, ನನ್ನ ಲಗ್ನ ಆಗಿ 12 ವರ್ಷ ಆಗ್ಯದ, ನನಗೆ ಮಕ್ಕಳಿಲ್ಲ.
ಹೌದು.
ಪರಮಾತ್ಮ ಪಾಂಡುರಂಗ, ಇದು ನಿಂದೇ ಆಟದ ಹೇಳಿ ಅವ ಅರ್ಧ ತಿಂದ ಮಾವಿನಕಾಯಿ ಏನು ಉಡ್ಯಾದಾಗ ಹಾಕ್ಕೊಂಡಿದ, ಆ ಮಾವಿನಕಾಯಿ ಗೊಟ್ಲಿ ಗಾಣಿಸಿ ತಾನೇ ತಿಂದು ನುಂಗಿ ಬಿಟ್ಟಳು ಶಿವಮ್ಮ.
ಶಿವಮ್ಮ. ನಾನು ಹೌದು ಹೌದು.
ಆ ಮಾವಿನಕಾಯಿ ತಿಂದುರದಿಂದ ಆಕಿಗೆ ಗರ್ಭಪಾತ ಆಯ್ತು. ಏನು ಗರ್ಭ ಆಯ್ತು? ಏನು ಅವನೇ ಮುಂದೆ ಆ ಮಾವಿನಕಾಯಿ ತಿಂದುರದಿಂದ ಆಕಿನ ಗರ್ಭದೊಳಗೆ ಚೋಕ ಮೂಡ್ದ.
ಮೂಡ್ದ. ಹೌದು ಹೌದು.
ಅಂತ ಪವಡ ಮಾಡಿ ಅವನ ಭಕ್ತಿ ಮಾಡಿ ಆ ಚೌಕಾನ ಹಿಡಿತಾಳೆ.
ಹೆಂಗ?
ಸುಕ್ಷೇತ್ರ ಪಂಡರಿಪುರದಾಗ ಎಳದನು ಭಗವಾನ. ಸೋಕ ಮೇಲಿನ ಭಕ್ತಿಗಾಗಿ ತಿಂದು ಬಾಳಿ ಹಣ್ಣ. ಸಂತ ಸಕುಬಾಯಿ ಭಕ್ತಿಗೆ, ಸಂತ ಸಕುಬಾಯಿ ಭಕ್ತಿಗೆ ಬೆಳಗನ ಬೀಸಾನ. ಹಣ್ಣದ ಮೇಲೆ ಬದಲಾಗತದು ನಿನ್ನ ಬಣ್ಣ. ಕೇಳ ಜಾಣ, ಹಬ್ಬದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಹುಟ್ಟಿದೊಮ್ಮೆ ಸಾಯಲೇಬೇಕು, ಹುಟ್ಟಿದೊಮ್ಮೆ ಸಾಯಲೇಬೇಕು, ತಿಳ್ಕೊಂಡು ಬದಲಾಗತದು ನಿನ್ನ ಬಣ್ಣ. ಕೇಳ ಜಾಣ, ಮುಪ್ಪದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಸಿದ್ದಪ್ಪ ಮಹಾರಾಜರು ಕಿಲ್ಲರ ಕೈತಿದ್ರು ಅರಕೆರಿ ಪಟ್ಟಣ. ಲಚ್ಚಣ್ಣ ಮಾಡ್ದಾಗ ಕಳ್ಳಿಯ ಕಡದು ಗುರು ಕೊಟ್ಟ ಬೋಧನ. ಲಚ್ಚಣ ಸಿದ್ಧ ಜಡ್ಡಾಗಿ ಬಂದು, ಲಚ್ಚಣ ಸಿದ್ಧ ಜಡ್ಡಾಗಿ ಬಂದು ಗಣೇಶನ ಬಂದಾನ. ಹಣ್ಣದ ಮೇಲೆ ಬದಲಾಗತದು ನಿನ್ನ ಬಣ್ಣ. ಏ ಕೇಳ ಜಾಣ, ಮುಪ್ಪದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಹುಟ್ಟಿದೊಮ್ಮೆ ಸಾಯಲೇಬೇಕು, ಹುಟ್ಟಿದೊಮ್ಮೆ ಸಾಯಲೇಬೇಕು, ತಿಳ್ಕೊಂಡು ನಡೆಯೋಣ. ಬಣ್ಣದ ಮ್ಯಾಲ ಬದಲಾಗತ್ತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಮುಪ್ಪದ ಮ್ಯಾಲ ಬದಲಾಗತ್ತದು ನಿನ್ನ ಬಣ್ಣ.
ಮಳಗಲ ಸಿದ್ದನ ವರವಿನ ಕಂದ ಮದಗೊಂಡ ಜನಶಾನ.
ಹೌದು.
ಅಮ್ಮಗ ಸಿದ್ಧ ಮುತ್ಯನ ಕೀರ್ತಿ ನಾಡೆಲ್ಲ ಸಾರ್ಯಾನ. ಮೂಲ ಪೀಠ ಮುಮ್ಮೆಟ್ಟ ಗುಡದಾಗ, ಮೂಲ ಪೀಠ ಮುಮ್ಮೆಟ್ಟ ಗುಡದಾಗ ದಾಸಗ ನಡೆಸಾನ. ಕಣ್ಣದ ಮೇಲೆ ಬದಲಾಗತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಒಪ್ಪದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಹುಟ್ಟಿದೊಮ್ಮೆ ಸಾಯಲೇಬೇಕು, ಹುಟ್ಟಿದೊಮ್ಮೆ ಸಾಯಲೇಬೇಕು, ತಿಳ್ಕೊಂಡು ನಡೆಯೋಣ. ಬಣ್ಣದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಮುಪ್ಪದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ.
ಸೃಷ್ಟಿ ಒಳಗಲ ಮನಟ್ಟಿ ಊರ ನಾಡಿಗೆ ವಾಯೇನ. ನಾಡ ತಿರಗಿ ಹಾಡಿ ಬರ್ತೇವೋ ಪಡದ ಬಹುಮಾನ. ತುಕರ ಮರದ ಕಟ್ಟಿದ ಕವನ, ತುಕರ ಮರದು ಕಟ್ಟಿದ ಕವನ, ಕೊಂಡದ ಹಾಬಾನ. ಬಣ್ಣದ ಮೇಲೆ ಬದಲಾಗತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಮುಪ್ಪದ ಮೇಲೆ ಬದಲಾಗತದು ನಿನ್ನ ಬಣ್ಣ.
ಹುಟ್ಟಿದೊಮ್ಮೆ ಸಾಯಲೇಬೇಕು, ಹುಟ್ಟಿದೊಮ್ಮೆ ಸಾಯಲೇಬೇಕು, ತಿಳ್ಕೊಂಡು ನಡೆಯೋಣ. ಬಣ್ಣದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ. ಏ ಕೇಳೋ ಜಾಣ, ಮುಪ್ಪದ ಮೇಲೆ ಬದಲಾಗತ್ತದು ನಿನ್ನ ಬಣ್ಣ.